Cold bones. Yeah, that's my.
Hello friends, ನಾನು ಮಳವಳ್ಳಿ ಮಂಜ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಏನು 1 BHK 2 BHK ಮನೆಗಳನ್ನ ಕೊಡ್ತಾ ಇದ್ದಾರೆ. ಅದಕ್ಕೆ ಸುಮಾರು ಮತ್ತೆ ಕಾಮೆಂಟ್ಗಳು ಬರ್ತಾ ಇದ್ದಾವೆ. ಏನಂದರೆ, ಇವಾಗಲೂ ಅಪ್ಲಿಕೇಶನ್ ಹಾಕ್ಬೋದಾ, ಇವಾಗಲೂ ನಾವು ಮನೆಗಳನ್ನ ತಗೋಬೋದಾ ಅಂತ ಹೇಳಿ ಹೇಳ್ತಿದ್ದಾರೆ. ಇನ್ನು ಕೆಲವರು ಲಾಸ್ಟ್ ಡೇಟ್ ಯಾವಾಗಿರುತ್ತೆ ಸರ್ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ನನ್ನ ಹಳೆ ವಿಡಿಯೋಗಳಲ್ಲಿ ಸುಮಾರು ವಿಡಿಯೋಗಳಲ್ಲಿ ಮಾಡಿದ್ದೀನಿ ನಾನು. ಬಟ್ ಇವರು ರೀಸೆಂಟಾಗಿ ಏನು ವಿಡಿಯೋಗಳನ್ನ ನೋಡ್ತಾರೆ ಜನಗಳು, ಅವ್ರು ಕೇಳೋದು ಈ ಪ್ರಶ್ನೆ. ಹೊಸ್ದಾಗಿ ಯಾರು ನೋಡ್ತಾರೆ ಅವರು ಈ ಥರ ಕೇಳ್ತಾರೆ. ಹಾಗಾಗಿ ನಾನು ಮತ್ತೆ ಇನ್ನೊಂದು ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇದು 2016ರಲ್ಲಿ ಶುರುವಾಗಿರೋ ಪ್ರಾಜೆಕ್ಟು. ರಾಜೀವ್ ಗಾಂಧಿ ನಿಗಮದಿಂದ ಏನು ಕೊಡ್ತಾ ಇದ್ದಾರೆ ಮನೆಗಳು, ಇದು 2016ರಲ್ಲಿ ಶುರುವಾಗಿರೋ ಪ್ರಾಜೆಕ್ಟು. ಅಂದರೆ ನೆಕ್ಸ್ಟ್ ವರ್ಷ ಬಂತು ಅಂದರೆ 10 ವರ್ಷ ಕಂಪ್ಲೀಟ್ ಆಗುತ್ತೆ. 2026ಕ್ಕೆ 10 ವರ್ಷ ಆಗುತ್ತೆ. ಮನೆಗಳು ಆಲ್ರೆಡಿ ಕೊಟ್ಟಿದ್ದಾರೆ, ಜನಗಳು ಕೂಡ ಇದ್ದಾರೆ. ಇವಾಗಲೂ ಕೂಡ ನೀವು ಅಪ್ಲಿಕೇಶನ್ಗಳನ್ನ ಹಾಕ್ಬೋದು. 1 BHK ಆಗ್ಬೋದು, 2 BHK ಆಗ್ಬೋದು, ಅಪ್ಲಿಕೇಶನ್ಗಳನ್ನ ಹಾಕ್ಬೋದು. ಬಟ್ ಇನ್ನೊಂದೇನಪ್ಪ ಅಂತಂದರೆ, ಆವಾಗಿದ್ದಂಥ ರೇಟು ಅಂದರೆ 2016ರಲ್ಲಿ ಅವ್ರೇನು ಡಿಕ್ಲೇರ್ ಮಾಡಿದ್ರು ಆ ರೇಟು ಮತ್ತು ಇವಾಗಿರ್ತಕ್ಕಂಥ ರೇಟು 1 BHK ಆಗ್ಬೋದು, 2 BHK ಆಗ್ಬೋದು, ಇವಾಗಿರ್ತಕ್ಕಂಥ ರೇಟು ಎರಡೂ ಕೂಡ ಅಜಗಜಾಂತರ ವ್ಯತ್ಯಾಸ ಇದೆ. ಸ್ವಲ್ಪ ಜಾಸ್ತಿ ಆಗಿದೆ, ಬಟ್ ತೊಂದರೆ ಇಲ್ಲ, ತಗೋಬೋದು ನೀವು ತಗೋತೀವಿ ಅಂತಂದರೆ. ಬಟ್ 2 BHKಗೆ ನೀವು ಹಾಕ್ತೀವಿ ಅಂದರೆ ಅದು ತುಂಬ ರೇಟು ಜಾಸ್ತಿ ಆಗಿದೆ. ಜಾಸ್ತಿ ಆಗಿದೆ ಅನ್ನೋಕ್ಕಿಂತ ಫಿಕ್ಸೇ ಮಾಡಿಲ್ಲ. ಇವಾಗ ಅವ್ರು ಏನು ಮಾಡಿದ್ದಾರೆ ಅಂದರೆ, ಬೀಟ್ ಮುಖಾಂತರ ಅಂದರೆ ಹರಾಜಿನ ಮುಖಾಂತರ 2 BHKನ ಸೇಲ್ ಮಾಡ್ತಾ ಇದ್ದಾರೆ. 2 BHKಗಳನ್ನ ಸೇಲ್ ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ನಿಮ್ಮ ಹತ್ರ BPL card ಇಲ್ಲ ಅಂದ್ರೂ ಕೂಡ ನೀವು 2 BHKನ ಸೇಲ್ ಮುಖಾಂತರ ಅಂದ್ರೆ ಹರಾಜಿನ ಮುಖಾಂತರ ನೀವು ಹೋಗಿ ಖರೀದಿ ಮಾಡ್ಕೋಬೋದು. ಈಗಲೂ ಕೂಡ ನೀವು 1 BHKಗೆ ಹಾಕ್ತೀನಿ ಅಂದ್ರೆ ಈಗಲೂ ಕೂಡ ಸಬ್ಸಿಡಿ ಐತೆ. 1 BHKಗೆ ಮತ್ತು 2 BHKಗೆ ಎರಡಕ್ಕೂ ನೀವು ಅಪ್ಲಿಕೇಶನ್ ಹಾಕ್ಬೇಕು ಅಂದ್ರೆ ಏನೇನಪ್ಪ ಡಾಕ್ಯುಮೆಂಟ್ಸ್ ಬೇಕು ಅಂದ್ರೆ, ಮೊದಲನೇದಾಗಿ ನೀವು ರೇಷನ್ ಕಾರ್ಡು, ಅಂದರೆ BPL ration card. ಅಂದರೆ 2 BHK ಬಿಡಿ, ಇವಾಗ 2 BHKಗೆ ರೇಷನ್ ಕಾರ್ಡ್ ಬೇಕಾಗಿಲ್ಲ. 2 BHKಗೆ 1 BHKಗೆ ಆಗ್ಬೋದು. ರೇಷನ್ ಕಾರ್ಡು ಮತ್ತು voter card, ration card, voter card ಮತ್ತು ಆಧಾರ್ ಕಾರ್ಡು, ರೇಷನ್ನು, ವೋಟರು ಮತ್ತು ಆಧಾರ್ ಕಾರ್ಡು ಮೂರೂ ಕೂಡ ನಿಮ್ಮ ಬೆಂಗಳೂರಲ್ಲೇ ಇರಬೇಕು, ಬೆಂಗಳೂರು ಅಡ್ರೆಸ್ನಲ್ಲೇ ಇರಬೇಕು. ಜೊತೆಗೆ ಇನ್ನು ಮೂರು ಡಾಕ್ಯುಮೆಂಟ್ಸ್, ಈ ಮೂರು ಡಾಕ್ಯುಮೆಂಟ್ಸ್ ಜೊತೆಗೆ ನಿಮ್ಮದು ವಾಸಸ್ಥಳ ದೃಢೀಕರಣ ಪತ್ರ, ಇದು ವಾಸಸ್ಥಳ ದೃಢೀಕರಣ ಪತ್ರ ಒಂದು, ಆಮೇಲೆ ಇನ್ಕಮ್ಮು ಕ್ಯಾಸ್ಟ್, ನಿಮ್ಮದು ಎಷ್ಟು ವಾರ್ಷಿಕ ಆದಾಯ ಎಷ್ಟಿದೆ ಇನ್ಕಮ್ಮು, ಮತ್ತು ಎರಡನೇದು ಕ್ಯಾಸ್ಟು, ನಿಮ್ದು ಯಾವ ಕ್ಯಾಸ್ಟು ಅಂತ ಅದೊಂದು ಸರ್ಟಿಫಿಕೇಟು, ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಒಂದು, ಜೊತೆಗೆ ವಾಸಸ್ಥಳ ದೃಢೀಕರಣ ಪತ್ರ, ಅಂದರೆ ನೀವು ಬೆಂಗಳೂರಲ್ಲಿ ಎಷ್ಟು ವರ್ಷದಿಂದ ವಾಸದಲ್ಲಿದ್ದೀರಿ ಅಂತ. ಇವು ಮೂರು ಕೂಡ ನಿಮ್ಮ ಹತ್ತಿರದ ತಾಲೂಕ್ ಆಫೀಸು, ಅಂದರೆ ನಿಮ್ಮದು ಯಾವ ತಾಲೂಕು ಬರುತ್ತೆ, ನೀವು ಎಲ್ಲಿದ್ದೀರಾ, ನೀವು ಯಾವ ತಾಲೂಕಿಗೆ ಸೇರಿದ್ದೀರಾ, ಆ ತಾಲೂಕು ಆಫೀಸ್ನಲ್ಲಿ ನಿಮಗೆ ಇದನ್ನ ಕೊಡ್ತಾರೆ. ನೀವು ಅಲ್ಲಿ ಹೋಗಿ ಇದಕ್ಕೆ ಅರ್ಜಿ ಸಲ್ಲಿಸಿ ತಗೋಬೋದು. ಇಲ್ಲಾಂದ್ರೆ ಅದನ್ನ ಮಾಡ್ಕೊಡೋರು, ಆ ಡಾಕ್ಯುಮೆಂಟ್ಸ್ಗಳನ್ನ ಮಾಡ್ಕೊಡೋರು ತುಂಬಾ ಜನ ಕಂಪ್ಯೂಟರ್ ಸೆಂಟರ್ ಇಟ್ಕೊಂಡಿದ್ದಾರೆ. ಅವ್ರ ಹತ್ರ ಹೋಗಿ ನೀವು ಕೇಳ್ಕೊಂಡ್ರೆ ಅವರು ಒಂದಿಷ್ಟು ಅಮೌಂಟ್ ಅಂತ ತಗೋತಾರೆ, ನಿಮಗೆ ಅದು ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡಿಸ್ಕೊಡ್ತಾರೆ. ಅದು ತಗೊಂಡು ಅವು ಮೂರು ಮತ್ತೆ ಇವು ಮೂರು, ಅಂದ್ರೆ ನಿಮ್ಮ ಹತ್ರ ಇರೋಕ್ಕಂಥ ರೇಷನ್ನು, ಆಧಾರು ಮತ್ತೆ ವೋಟರ್ ID, ಜೊತೆಗೆ ವಾಸಸ್ಥಳ ದೃಢೀಕರಣ ಪತ್ರ, ಇನ್ಕಮು, ಕ್ಯಾಸ್ಟು, ಇದಿಷ್ಟು ಡಾಕ್ಯುಮೆಂಟ್ಸ್ ತಗೊಂಡು ನೀವು ಆಲ್ರೆಡಿ ಅಪ್ಲಿಕೇಶನ್ ಹಾಕಬೇಕು. ಆಮೇಲೆ ಒಂದು ಪರ್ಟಿಕ್ಯುಲರ್ಲಿ ಒಂದು ಮೊಬೈಲ್ ನಂಬರ್ ಬೇಕು. ಅಂದರೆ ನೀವು ಯೂಸ್ ಮಾಡ್ತಾ ಇರ್ತಕ್ಕಂಥ ಮೊಬೈಲ್ ನಂಬರ್, ಯಾರು ಅರ್ಜಿ ಹಾಕ್ತಾರೆ ಅವ್ರದ್ದು ಒಂದು ಫೋನ್ ನಂಬರ್ ಬೇಕಾಗುತ್ತೆ. ನೀವು ಅರ್ಜಿನ ಸಲ್ಲಿಸಿದ ಮೇಲೆ ಫಸ್ಟು ಅರ್ಜಿ ಹಾಕ್ಬೇಕಾಗುತ್ತೆ. ಅರ್ಜಿಯನ್ನು ಸಲ್ಲಿಸಿದ ಮೇಲೆ, ಅರ್ಜಿದ್ದು ಸಲ್ಲಿಸಿದ ಮೇಲೆ ಮೊಬೈಲ್ ನಂಬರ್ಗೆ ಒಂದು OTP ಬರ್ತದೆ. OTP ಆದಮೇಲೆ ಕನ್ಫರ್ಮೇಷನ್ ಆಗಿ ನಿಮಗೆ ಒಂದು ಅಪ್ಲಿಕೇಶನ್ದು ಮಾಮೂಲಿ ಒಂದು ಸರ್ಟಿಫಿಕೇಟು, ಅದು ಮಾಮೂಲಿ ತಗೋತಿರಲ್ಲ ಪ್ರಿಂಟ್ಔಟು, ಅದನ್ನು ತಗೊಂಡು ಇಟ್ಕೋಬೇಕಾಗುತ್ತೆ. ಅದನ್ನ ತಗೊಂಡು ಇಟ್ಕೊಂಡಾದ್ಮೇಲೆ ಸೆಕೆಂಡ್ ಸ್ಟೆಪ್ ಏನಪ್ಪ ಅಂದರೆ, ಸೆಕೆಂಡ್ ಸ್ಟೆಪ್ನಲ್ಲಿ ಅದು 3 ತಿಂಗಳೇ ಆಗ್ಬೋದು, ಇಲ್ಲ 1 ತಿಂಗಳೇ ಆಗ್ಬೋದು. ಕೆಲವ್ರಿಗೆ 1 ತಿಂಗಳಿಗೂ ಬಂದಿದೆ, ಕೆಲವ್ರಿಗೆ 2 ತಿಂಗಳಿಗೆ ಬಂದಿದೆ, ಕೆಲವ್ರಿಗೆ 3 ತಿಂಗಳು ಬಂದಿದೆ. ಆದರೆ 3 ತಿಂಗಳು ಒಳಗಡೆ ನೀವು ಯಾವ ಮೊಬೈಲ್ ನಂಬರ್ ಕೊಟ್ಟಿರ್ತೀರ, ಫೋನ್ ನಂಬರು, ಅದಕ್ಕೆ ಒಂದು ಮೆಸೇಜ್ ಬರುತ್ತೆ. ಏನಂತ ಮೆಸೇಜ್ ಬರುತ್ತೆ ಅಂತಂದರೆ, ನಿಮ್ಮ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ನೀವು ಈ ಥರ ಅರ್ಜಿಯನ್ನು ಹಾಕಿದ್ರಿ ಮನೆಗೆ, ಈಗ ನಿಮ್ಮ ಹೆಸರಿನಲ್ಲಿ IDBI ಬ್ಯಾಂಕಿನಲ್ಲಿ ಒಂದು ಖಾತೆ ಓಪನ್ ಆಗಿದೆ, ಅಂದರೆ ಒಂದು ಅಕೌಂಟ್ ಮಾಡಿದ್ದೀವಿ. ಆ ಅಕೌಂಟ್ಗೆ ಅಂದರೆ ವಿತ್ ಅಕೌಂಟ್ ನಂಬರು ಇರ್ತದೆ. ಅದೇ ಮೆಸೇಜಲ್ಲಿ ನೀವು ಬ್ಯಾಂಕ್ ಇದರದ್ದು ಡೀಟೇಲು ಕೂಡ ಬಂದಿರುತ್ತೆ. ಆ ಮೆಸೇಜಲ್ಲೇ ನೀವು ಈ ಥರ ಹಾಕಿದ್ದೀರಾ, ಈ ಥರ ನಿಮ್ಮದು ಅಕೌಂಟ್ ನಂಬರ್ ಓಪನ್ ಮಾಡಿದ್ದೀವಿ, ನಿಮ್ಮ ವಿತ್ ಅಕೌಂಟ್ ನಂಬರ್, ನಿಮ್ಮ ಅಕೌಂಟ್ ನಂಬರು, ನಿಮ್ಮ ಹೆಸರು ಈ ಥರ ಓಪನ್ ಮಾಡಿದ್ದೀವಿ. ಇದಕ್ಕೆ ನೀವು ಮುಂಗಡ ಹಣವನ್ನು ಪಾವತಿ ಮಾಡಬೇಕು. ಅಂದರೆ ಮುಂಗಡ ಪಾವತಿ ಅಂದರೆ ಡೆಪಾಸಿಟ್ ಅಮೌಂಟ್ನ ನೀವು ಹಾಕ್ಬೇಕು ಅಂತ ಬರುತ್ತೆ. ಫಸ್ಟು ಹೊಸ್ದಾಗಿ ಇವರು ರಾಜೀವ್ ಗಾಂಧಿ ನಿಗಮದಿಂದ ಅಪ್ಲಿಕೇಶನ್ ಬಿಟ್ಟಾಗ 1 ಲಕ್ಷ ರೂಪಾಯಿ ಕಟ್ಸ್ಕೊಂಡ್ರು ಎಲ್ಲರ ಹತ್ರನು. ಅಂದರೆ ಅವಾಗ ನಾನು ಹಾಕಿರ್ಲಿಲ್ಲ, ನಾನು ಕೂಡ ಹಾಕಿದ್ದೀನಿ. ಅವಾಗ ನಾನು ಕೂಡ 1 ಲಕ್ಷ ರೂಪಾಯಿ ಕಟ್ಟಲಿಲ್ಲ. ಫಸ್ಟ್ನೇ ಹತ್ರಲ್ಲಿ 1 ಲಕ್ಷ ರೂಪಾಯಿ ಕಟ್ಟಬೇಕು ಅಂತಂದ್ರು ಸುಮಾರು ಜನ 1 ಲಕ್ಷ ರೂಪಾಯಿ ಕಟ್ಬಿಟ್ಟು ಹಾಕಿದ್ರು. ಬಟ್ ನಾನು ಅವಾಗ ಹಾಕಕ್ ಹೋಗ್ಲಿಲ್ಲ. ಮತ್ತೆ ಒಂದು ವರ್ಷ 6 ತಿಂಗಳು ಬಿಟ್ಟಾದ್ಮೇಲೆ ಮತ್ತೆ 1 ಲಕ್ಷ ಕಟ್ಟಕ್ಕಾಗಲ್ಲ ಅಂತ ಹೇಳ್ಬಿಟ್ಟು 50,000 ರೂಪಾಯಿ ಡೆಪಾಸಿಟ್ ಮಾಡಿದ್ರು. ಬರೀ 50,000, ನಾನು ಕಟ್ಟಿರೋದೇ 50,000. ಹಾಗಾಗಿ ಎರಡನೇ ಸ್ಟೆಪ್ಪಲ್ಲಿ ನನಗೆ 50,000 ಕಟ್ಟಬೇಕು ಅಂತ ಬಂದಾಗ ನಾನು ಅಪ್ಲಿಕೇಶನ್ ಹಾಕಿ 50,000ನ ಕಟ್ಟಿದೆ. ಬಟ್ ಆಲಿ ಈಗ ನೀವೇನು 2025ರಲ್ಲಿ ಮುಗಿದು ಇನ್ನೇನು 26ಕ್ಕೆ ಬರ್ತಾ ಇದೆ, ಇವಾಗ ನೀವು ಅಪ್ಲಿಕೇಶನ್ ಹಾಕಿದ್ರೆ ನಿಮ್ಮ ಮತ್ತೆ ನೀವು 1 ಲಕ್ಷ ರೂಪಾಯಿ ಕಟ್ಟಬೇಕು. ಮತ್ತೆ ಅದನ್ನ 50,000 ಇದ್ದದನ್ನ ಮತ್ತೆ ಜಾಸ್ತಿ ಮಾಡಿ 1 ಲಕ್ಷ ರೂಪಾಯಿನ ಮಾಡಿದ್ದಾರೆ. ಹಾಗಾಗಿ ನೀವು 1 ಲಕ್ಷ ರೂಪಾಯಿನ ಕಟ್ಟಬೇಕಾಗುತ್ತೆ. 1 ಲಕ್ಷ ಕಟ್ಟಿ ಅಂತ ಮೆಸೇಜ್ ಬರುತ್ತೆ. ಮೆಸೇಜ್ ಬಂದಾಗ್ಲೇ ನೀವು ನಿಮ್ಮ ಅಕೌಂಟ್, ನಿಮ್ಮ ಹೆಸರಲ್ಲೇ ಅಕೌಂಟ್ ಓಪನ್ ಆಗಿರುತ್ತೆ IDBI ಬ್ಯಾಂಕ್ನಲ್ಲಿ. ನಿಮ್ಮ ಅಕೌಂಟ್ಗೆ ನೀವು ಹೋಗಿ IDBI bank ಸುಮಾರು 2-3 ಬ್ರಾಂಚಸ್ಗಳಿದಾವೆ ಇಲ್ಲಿ. ಇದ್ರ ಹತ್ರ ಯಲಹಂಕದಲ್ಲಿ ಒಂದಿದೆ, ಆ ಕಡೆ ಮೆಜೆಸ್ಟಿಕ್ ಹತ್ರ ಒಂದಿದೆ. ನೀವು ಎಲ್ಲಿಗೆ ಬೇಕಾರ ಹೋಗಿ ನೀವು ಕಟ್ಕೋಬೋದಾಗುತ್ತೆ.
ಆ IDBI bank ಬ್ರಾಂಚ್ಗಳು ಸುಮಾರು ಇದ್ದಾವೆ. ಅಲ್ಲಿ ನಿಮ್ಗೆ ಯಾವ ಬ್ರಾಂಚ್ ನಿಯರ್ ಆಗುತ್ತೆ ಅಲ್ಲಿಗೆ ಹೋಗಿ ನೀವು ಕ್ಯಾಶ್ನ ಡೆಪಾಸಿಟ್ ಮಾಡ್ಬೋದು. IDBI ಬ್ಯಾಂಕ್ಗೆ ನೀವು ಹೋಗ್ಬಿಟ್ಟು ಕ್ಯಾಶ್ನ ಡೆಪಾಸಿಟ್ ಮಾಡ್ಬೋದು. ಡೆಪಾಸಿಟ್ ಮಾಡಿಬಿಟ್ಟು ನಿಮ್ಮ ಹತ್ರ ರೆಸಿಪ್ಟನ್ನು ಇಟ್ಕೊಂಡು ಅದು ಒಂದು ತಿಂಗಳೇ ಆಗ್ಬೋದು, 2 ತಿಂಗಳೇ ಆಗ್ಬೋದು, 3 ತಿಂಗಳೇ ಆಗ್ಬೋದು. ಅದು ಕೂಡ ಮತ್ತೆ ಇನ್ನೊಂದು ಮೆಸೇಜ್ ಬರುತ್ತೆ. ಒಂದು ತಿಂಗಳಿಗೆ ಬರುತ್ತೆ, ಇಲ್ಲ ಕೆಲವ್ರಿಗೆ 2 ತಿಂಗಳಿಗೆ ಬಂದಿದೆ, ಕೆಲವ್ರಿಗೆ 3 ತಿಂಗಳಿಗೂ ಬಂದಿದೆ, ನಾನು ನೋಡಿದ್ದೀನಿ. ಮತ್ತೆ ಇನ್ನೊಂದು ಮೆಸೇಜ್ ಬರುತ್ತೆ. ಇನ್ನೊಂದು ಮೆಸೇಜ್ ಬಂದಾಗ ನೀವು ಕಟ್ಟಿರುವಂಥ ಹಣವನ್ನು ಸರ್ಕಾರದಿಂದ ಸ್ವೀಕರಿಸಲಾಗಿದೆ, ಮತ್ತೆ ನೀವು ನಿಮ್ಮ ಫ್ಲ್ಯಾಟನ್ನು ಬುಕ್ ಮಾಡಿ ಅಂತ ಅಂದ್ಬಿಟ್ಟು ಬರುತ್ತೆ ಮೆಸೇಜ್. ಅಂದರೆ ಫ್ಲ್ಯಾಟನ್ನು ಬುಕ್ ಮಾಡಿ ಅಂದರೆ ಮನೆಯನ್ನು ಬುಕ್ ಮಾಡಿ ಅಂತ ಬರುತ್ತೆ. ನೀವು 1 BHK ಆಗಿದ್ರೆ 1 BHK, 2 BHK ಆಗಿದ್ರೆ 2 BHK, ಎಲ್ಲಿ ಬೇಕಾದರೂ ನೀವು ಬುಕ್ ಮಾಡ್ಕೋಬೋದು. ಅವಾಗ ಏನು ಮಾಡುತ್ತೆ, ನೀವು ಸಿಸ್ಟಮ್ಗೆ ಹೋಗಿ ಮತ್ತೆ ನೀವು ಎಲ್ಲಿ ಅಪ್ಲಿಕೇಶನ್ ಹಾಕಿದ್ರೋ ಅಲ್ಲಿಗೆ ಹೋಗ್ಬೇಕಂತಿಲ್ಲ. ಎಲ್ಲಿ ಕಂಪ್ಯೂಟರ್ ಸೆಂಟರ್ಗಳಿದೆಯೋ <clears throat> ಮೊಬೈಲಲ್ಲೂ ಆಯ್ಕೆ ಮಾಡ್ಕೋಬೋದು ಅಂತ ಹೇಳ್ತಾರೆ. ಬಟ್ ಮೊಬೈಲಲ್ಲಿ ಆಗಲ್ಲ. ಯಾಕಂದರೆ ನಾನು ಟ್ರೈ ಮಾಡಿದ್ದೀನಿ, ಸುಮಾರು 2-3 ಸತಿ ಟ್ರೈ ಮಾಡಿದೆ. ಅದೇನಾಯಿತು ಅಂತಂದರೆ ಒಂದ್ಸತಿ ಅದು ಗ್ರೀನಲ್ಲಿ ಕಾಣಿಸ್ತಾ ಇರುತ್ತೆ. ಗ್ರೀನ್ ಇದ್ರೆ ಅದು ಖಾಲಿ ಇದೆ ಅಂತ, ರೆಡ್ಡಲ್ಲಿ ಇದ್ರೆ ಅದು ಆಲ್ರೆಡಿ ಬುಕ್ ಆಗಿದೆ ಅಂತ ಅಂದ್ಬಿಟ್ಟು ನಾನು ಓಪನ್ ಮಾಡಿ ನೋಡಿದೆ ವೆಬ್ಸೈಟಲ್ಲಿ. ಬಟ್ ಅದು ನನ್ನ ಮೊಬೈಲ್ ಸರಿ ಇಲ್ಲೋ ಇಲ್ಲ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಮೊಬೈಲಲ್ಲಿ ತಗೊಳ್ಳಿಲ್ಲ ಅದು. ಮತ್ತೆ ನಾನು ಸಿಸ್ಟಮ್ಗೆ ಹೋಗ್ಬಿಟ್ಟೆ, ಆಯ್ಕೆ ಮಾಡ್ಕೊಂಡು ನಿಮ್ಗೆ ಯಾವ ಊರು ಬೇಕೋ ಅಲ್ಲೇ ಇರ್ತದೆ ಎಲ್ಲ. ಯಾವ್ಯಾವ ಊರಲ್ಲಿ ಕಟ್ತಾ ಇದ್ದಾರೆ ಲೀಸ್ಟು, ಯಾವ್ಯಾವ ಊರಲ್ಲಿ ಖಾಲಿ ಇದೆ ಮನೆಗಳು ಅಂತ ಅಂದ್ಬಿಟ್ಟು ಅಲ್ಲಿ ಲೀಸ್ಟ್ ತೋರಿಸ್ತಾರೆ. ಅಲ್ಲಿ ನೀವು ಹೋಗಿ ಆಯ್ಕೆ ಮಾಡ್ಕೋಬೋದು. ಬಟ್ ಹೊಸ್ದಾಗೆ ಕಟ್ಟಬೇಕು, ನೀವು ಅಲ್ಲೇ ಹೋಗಿ ಆಯ್ಕೆ ಮಾಡ್ಕೋಬೇಕು ಅಂತ ಏನಿಲ್ಲ. ಆಲ್ರೆಡಿ ಇಲ್ಲಿ ಏನು ಕೆಲಸ ನಡೀತಾ ಇದೆ ಅಲ್ಲೂ ಕೂಡ ಸುಮಾರು ಫ್ಲಾಟ್ಗಳು ಖಾಲಿ ಇದಾವೆ. ಹೆಂಗ್ ಖಾಲಿ ಇದಾವೆ ಅಂದ್ರೆ, ಕೆಲವೊಬ್ರು ಅವಾಗ ಕಮ್ಮಿ ಇತ್ತು ಅಂತ ಹೇಳಿ ಯಾವಾಗ ಇವರು ಯಾವಾಗ ಅಪ್ಲಿಕೇಶನ್ ಬಿಟ್ರೋ 5-6.5 ಲಕ್ಷ ಅಂತ ಅಂದ್ಬಿಟ್ಟು ಹೊಸ್ದಾಗಿ ಅಪ್ಲಿಕೇಶನ್ ಬಿಟ್ರಲ್ಲ, ಅವಾಗ ಸುಮಾರು ಜನ ಅರ್ಜಿಗಳನ್ನ ಸಲ್ಲಿಸಿದ್ರು. ಆ ಅರ್ಜಿಗಳನ್ನ ಸಲ್ಲಿಸಿ ಇವಾಗ ಏನಾಯ್ತು, ಇವಾಗ ಯಾವಾಗ ರೇಟ್ ಜಾಸ್ತಿ ಆಯ್ತೋ ಸುಮಾರು ಜನ ಅದನ್ನ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ ಅವ್ರ ಫ್ಲಾಟ್ಗಳನ್ನ. ಫಸ್ಟು ಮಾಡಿದಾಗ ಅದು ಫ್ಲಾಟ್ಗಳನ್ನ ಕೆಲವು ಜನ ಬುಕ್ ಮಾಡ್ಕೊಂಡ್ರು. ಇವಾಗ ಯಾವಾಗ ರೇಟ್ ಜಾಸ್ತಿ ಅಂತ ಗೊತ್ತಾಯ್ತೋ ಆ ಫ್ಲಾಟ್ಗಳನ್ನ ಅವರು ವಿತ್ಡ್ರಾ ಮಾಡ್ಕೊಂಡಿದ್ದಾರೆ, ಅವ್ರ ದುಡ್ಡನ್ನ ವಾಪಸ್ ತಗೊಂಡು ಅವ್ರು ಕ್ಯಾನ್ಸಲ್ ಮಾಡಿದ್ದಾರೆ. ಹಾಗಾಗಿ ಮಧ್ಯ ಮಧ್ಯೆ ಸುಮಾರು ಖಾಲಿ ಇದಾವೆ ಮನೆಗಳು. ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ನೀವು ಆಯ್ಕೆಯನ್ನ ಮಾಡ್ಕೊಳ್ಬೋದು. ಬಟ್ ಅದು ಕ್ಷೇತ್ರದಿಂದ ಕ್ಷೇತ್ರಕ್ಕೆ ಡಿವೈಡ್ ಆಗ್ತಾ ಇರ್ತದೆ. ಹೆಂಗಪ್ಪ ಡಿವೈಡ್ ಆಗುತ್ತೆ ಅಂದ್ರೆ 50-50% ಅಲ್ಲಿ ಡಿವೈಡ್ ಆಗುತ್ತೆ. 50-50% ಹೆಂಗಪ್ಪ ಅಂತಂದ್ರೆ, ನೀವು ಇದೇ ಕ್ಷೇತ್ರದಲ್ಲಿದ್ದು, ಅಂದ್ರೆ ಉದಾಹರಣೆಗೆ ನೀವು ಯಾವುದೇ ಯಶವಂತಪುರ ಕ್ಷೇತ್ರದಲ್ಲಿ ಇದ್ದೀರಾ ಅಂತ ಇಟ್ಕೊಳ್ಳಿ. ಯಶವಂತಪುರ ಕ್ಷೇತ್ರದಲ್ಲೇ ನಿಮ್ದು ಡಾಕ್ಯುಮೆಂಟ್ಸ್ A to Z ಎಲ್ಲ ಯಶವಂತಪುರ ಕ್ಷೇತ್ರದಲ್ಲೇ ಇದೆ. ನೀವೇನಾದ್ರು ಯಶವಂತಪುರ ಕ್ಷೇತ್ರದಲ್ಲೇ ನನಗೆ ಬೇಕು ಅಂತಂದ್ರೆ ಅಲ್ಲಿ 50% ಒಳಗಡೆ ಹೋಗುತ್ತೆ. ಅದು 50% ಒಳಗಡೆ ಹೋದಾಗ ಏನಾಗುತ್ತೆ, ನಿಮ್ಮ ಹ್ಯಾಂಡ್ ಓವರ್ಗೆ ಏನಾದ್ರು ನಿಮ್ಗೆ ಸಿಕ್ಕಿಲ್ಲ ಅಂದ್ರೆ ನೀವು ಆ ಕ್ಷೇತ್ರದ MLA ಏನಿದ್ದಾರೆ ಅವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿ ನೀವು ಅಲ್ಲಿ ಮನೆನ ತಗೋಬೇಕಾಗುತ್ತೆ. ಯಾಕೆಂದ್ರೆ ಅಲ್ಲಿ MLAಗೆ 50% ಅಧಿಕಾರ ಇರುತ್ತೆ. ಹಾಗಾಗಿ ಆ MLA ಹತ್ರ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿ, ನನಗೆ ಈ ಥರ ಹಾಕಿದೆ ಸರ್, ಈ ಥರ ಮನೆ ಅಂತ ನನಗೆ ಬೇಕಾಗಿತ್ತು, ಈ ಥರ ಇಲ್ಲೇ ಇದೇ ಕ್ಷೇತ್ರದಲ್ಲಿ ಇರೋದು ನಾನು ಅಂತ ಅವ್ರಿಗೆ ಒಂದು ಲೆಟ್ರ್ ಕೊಟ್ಟರೆ ಅವರು ನಿಮಗೆ ಇಲ್ಲಿಗೆ ಅಲಾಟ್ಮೆಂಟ್ ಮಾಡಿಕೊಡ್ತಾರೆ. ಇಲ್ಲ ನೀವು ಯಶವಂತಪುರ ಕ್ಷೇತ್ರದಲ್ಲಿದ್ದು ಯಲಹಂಕ ಕ್ಷೇತ್ರಕ್ಕೆ ಬರಬೇಕು, ಇಲ್ಲ ಅಂತಂದರೆ ಆ ಕಡೆ ಇದ್ರ ಹತ್ರ ಹೋಗ್ತೀರಾ, ಅದು ಆನೇಕಲ್ ಹತ್ರ ಹೋಗ್ತೀರಾ, ಅದು ಆ ಕ್ಷೇತ್ರ ಬೇರೆ, ಆನೇಕಲ್ ಕ್ಷೇತ್ರ ಬೇರೆ, ಅಲ್ಲಿ MLA ಬೇರೆ ಇರ್ತಾರೆ. ಹಾಗಾಗಿ ನೀವು ಅದು 50% ಒಳಗಡೆನೆ ಬರುತ್ತೆ, ಬಟ್ ಅದು MLA ಕೋಟಾದಲ್ಲಿ ಬರಲ್ಲ. ಅವಾಗ ಏನು ಮಾಡಬೇಕು, ನೀವು ಅಲ್ಲಿ ಖಾಲಿ ಇದ್ದರೆ ಮಾತ್ರ ನಿಮ್ಗೆ ಕೊಡ್ತಾರೆ, ಇಲ್ಲ ಅಂತಂದರೆ ರಿಜೆಕ್ಟ್ ಆಗುತ್ತೆ. ಹಾಗಾಗಿ ನೀವು ಎಲ್ಲಿ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬೋದು. ಬೆಂಗಳೂರು ಸುತ್ತಮುತ್ತ ಎಲ್ಲೆಲ್ಲಿ ಕಟ್ತಿದ್ದಾರೋ ನಿಮ್ಗೆ ಎಲ್ಲಿ ಬೇಕಾದ್ರೂ ಆಯ್ಕೆ ಮಾಡ್ಕೋಬೋದು. ಬಟ್ 50-50% ಒಳಗಡೆ ಇರುತ್ತೆ. ಅಂದ್ರೆ ಆ ಕ್ಷೇತ್ರದವ್ರು ಹಾಕಿರೋರ್ಗೆ 50% ಕೊಡ್ತಾರೆ, ಹೊರಗಡೆಯಿಂದ ಬರೋರಿಗೆ 50% ಕೊಡ್ತಾರೆ. ನಿಮ್ಗೆ ಈಗ ಅರ್ಥ ಆಗಿರ್ಬೇಕು ಅನ್ಸುತ್ತೆ. ಅಂದ್ರೆ ನಾವು ಈ ಕ್ಷೇತ್ರದಿಂದ ಬೇರೆ ಕ್ಷೇತ್ರಕ್ಕೆ ಹೋಗ್ಬೇಕು ಅಂದ್ರೆ 50% ಒಳಗಡೆ ಬರ್ತೀವಿ. 50% ಒಳಗಡೆ ಖಾಲಿ ಇದ್ರೆ ಮಾತ್ರ ನಮಗೆ ಕೊಡ್ತಾರೆ, ಇಲ್ಲಾಂದ್ರೆ ಕೊಡಲ್ಲ. ಇನ್ನು ನಾವು ಇದೇ ಕ್ಷೇತ್ರದಲ್ಲಿದ್ದು, ಈಗ ನಾನು ಇರೋದು ಯಲಹಂಕ ಕ್ಷೇತ್ರದಲ್ಲಿ, ನಾನು ಯಲಹಂಕ ಕ್ಷೇತ್ರದಲ್ಲಿ ಇದ್ದೀನಿ. ನನಗೆ ಯಲಹಂಕ ಕ್ಷೇತ್ರದಲ್ಲೇ ಬೇಕು ಅಂದ್ಬಿಟ್ಟು ಯಲಹಂಕ ಕ್ಷೇತ್ರದಲ್ಲೇ ತಗೊಂಡಿದ್ದೀನಿ. ನಾನು ಏನು ಮಾಡಿದೆ ಅಂದರೆ, ನಾನು ಹಾಕ್ದಾಗ ಕಮ್ಮಿ ಇತ್ತು ಬಿಡಿ, ನಾನು ಯಾವ MLA ಹತ್ರನೂ ಇಲ್ಲ, ಫಸ್ಟ್ ಹಾಕ್ತವ್ರು MLA ಹತ್ರ ಹೋಗಿದ್ರು, ಅದೇನೋ ಡ್ರಾ ಮುಖಾಂತರ ಏನೋ ಎತ್ತಿ ಎಲ್ಲ ಮಾಡಿದ್ರು. ಬಟ್ ನಾನು ಸೆಕೆಂಡ್ ಸತಿ ಹಾಕಿದಾಗ ನನಗೆ ಖಾಲಿ ಸಿಕ್ತು ಎಲ್ಲೋ ಒಂದು ಕಡೆ, ಅಲ್ಲಿ ನಾನು ಓಕೆ ಮಾಡಿದೆ, ರನ್ನಿಂಗ್ ಆಯಿತು. ಹಾಗಾಗಿ ನೀವು ಅಲ್ಲಿ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಆಯ್ಕೆ ಮಾಡ್ಕೊಂಡು ಬಿಟ್ಬಿಡ್ಬೇಕಾಗತ್ತೆ. ಆಯ್ಕೆ ಮಾಡ್ಕೊಂಡು ಬಿಟ್ಟಾದ್ಮೇಲೆ ಮತ್ತೆ ನಿಮಗೆ ಆಯ್ಕೆ ಮಾಡ್ಕೊಂಡ ತಕ್ಷಣನೇ, ಆಯ್ಕೆ ಮಾಡ್ಕೊಂಡಾದ್ಮೇಲೆ ನಿಮಗೆ ಒಂದು ತಾತ್ಕಾಲಿಕ ಪತ್ರ ಬರುತ್ತೆ. ಏನಪ್ಪ ಅದು ತಾತ್ಕಾಲಿಕ ಪತ್ರದಲ್ಲಿ ಅಂದ್ರೆ, ತಾತ್ಕಾಲಿಕ ಪತ್ರದಲ್ಲಿ ಬೇರೆ ಏನೇನಿಲ್ಲ. ತಾತ್ಕಾಲಿಕ ಪತ್ರದಲ್ಲಿ ನಿಮ್ಮ ಹೆಸರು, ನೀವೇನು ಅಪ್ಲಿಕೇಶನ್ ಹಾಕಿರ್ತೀರ ನಿಮ್ಮ ಹೆಸರು ಇರ್ತದೆ, ಆ ಅಪ್ಲಿಕೇಶನ್ ನಂಬರ್ ಇರ್ತದೆ, ಜೊತೆಗೆ ನೀವು ಎಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀರಾ ಆ ಏರಿಯಾದ ಊರು, ಮತ್ತೆ ಯಾವುದು ಬುಕ್ ಮಾಡಿದಿರಾ ಮನೆ ನಂಬರು, ವಿತ್ ಮನೆ ನಂಬರ್ ಬರುತ್ತೆ. ನೀವು ಯಾವ್ದು ಮಾಡ್ಕೊಂಡಿರ್ತಾರೋ ಆಯ್ಕೆನ ಮನೆನ, ಆ ಮನೆ ನಂಬರ್ ಬರುತ್ತೆ. ಆ ಮನೆ ನಂಬರು ಮತ್ತೆ ಇಂಥವ್ರು ಹಿಂಗೆ ಕಟ್ಟಿದ್ದಾರೆ ದುಡ್ಡನ್ನ, ಇಷ್ಟು ದುಡ್ಡು ಕಟ್ಟಿದ್ದಾರೆ, ಈ ಥರ ಮನೆ ಆಯ್ಕೆ ಮಾಡ್ಕೊಂಡಿದ್ದಾರೆ, ಇದನ್ನ ರೆಡಿ ಆದ ತಕ್ಷಣ ನಿಮಗೆ ತಿಳಿಸ್ತೀವಿ ಅಂತೇಳಿ ಒಂದು ತಾತ್ಕಾಲಿಕ ಹಂಚಿಕೆ ಪತ್ರನೂ ಕೊಡ್ತಾರೆ. ಅದನ್ನು ತಾತ್ಕಾಲಿಕ ಹಂಚಿಕೆ ಪತ್ರ ನೀವು ಕಂಪ್ಯೂಟರ್ಲೇ ಡೌನ್ಲೋಡ್ ಮಾಡ್ಕೋಬೋದು. ಆಯ್ಕೆ ಮಾಡಿದ ತಕ್ಷಣನೇ ಅದು ತಾತ್ಕಾಲಿಕ ಹಂಚಿಕೆ ಪತ್ರ ಅದು ಓಕೆ ಆದರೆ ಬಂದ್ಬಿಡ್ತದೆ. ಅದನ್ನು ನೀವು ಡೈರೆಕ್ಟಾಗಿ ಆನ್ಲೈನ್ ಮುಖಾಂತರ ಡೌನ್ಲೋಡ್ ಮಾಡ್ಕೊಂಡು ಅದನ್ನು ಪ್ರಿಂಟ್ಔಟ್ ತಗೊಂಡು ಇಟ್ಕೋಬೇಕಾಗುತ್ತೆ. ಇಷ್ಟೆಲ್ಲ ಆದಮೇಲೆ ಅದು ಮನೆ ರೆಡಿ ಆದಮೇಲೆ ನಿಮಗೆ ರಾಜೀವ್ ಗಾಂಧಿ ವಸತಿ ನಿಗಮದವರೇ ನಿಮಗೆ ತಿಳಿಸ್ತಾರೆ, ಈ ಥರ ಆಗಿದೆ, ನಿಮ್ಮ ಮನೆ ರೆಡಿ ಆಗಿದೆ, ಈಗ ನೀವು ತಗೋಬೋದು, ನೀವು ಇನ್ನು 50,000 ರೂಪಾಯಿ ಕಟ್ಟಿದ್ದೀರಾ, ಇನ್ನು ಉಳಿಕೆ ಅಮೌಂಟ್ ಸಬ್ಸಿಡಿ ಇಷ್ಟು ಹೋಗಿದೆ, ಉಳಿಕೆ ಅಮೌಂಟು ಇಷ್ಟಿದೆ, ನೀವು ಇದನ್ನ ಕಟ್ಟಿ ಮನೆನ ರಿಜಿಸ್ಟರ್ ಮಾಡ್ಕೋಬೋದು ಅಂತೇಳಿ ಅವರೇ ನಿಮಗೆ ಮೆಸೇಜ್ ಮುಖಾಂತರನೋ ಇಲ್ಲ ಕಾಲ್ ಮುಖಾಂತರನೋ ಏನೋ ಒಂದು ಮಾಡಿ ಹೇಳ್ತಾರೆ. ಅಲ್ಲಿವರೆಗೂ ನೀವು ಇರಬೇಕು. ಬಟ್ ಇಷ್ಟೆಲ್ಲ ನಡೆಯೋತ್ತಿಗೆ ಈಗ ನಾನು ಏನೇನು ಹೇಳಿದೆ ಪ್ರೊಸೀಜರು, ಅಪ್ಲಿಕೇಶನ್ ಸ್ಟಾರ್ಟ್ ಆಗಿ ಅಪ್ಲಿಕೇಶನ್ ಮುಗಿದು ನೀವು ಮನೆ ಆಯ್ಕೆ ಮಾಡಿಕೊಂಡು ಇದು ಮಾಡೋಷ್ಟ್ರೊಳಗಡೆನೆ ಇಲ್ಲ ಅಂದ್ರೂ ಒಂದು ವರ್ಷನಾದ್ರೂ ಹಿಡ್ದಿರುತ್ತೆ ಟೈಮ್. ಒಂದು ವರ್ಷ ಬೇಕು ಟೈಮ್. ಇಷ್ಟೆಲ್ಲ ಆಗಬೇಕು ಅಂದರೆ ಒಂದು ವರ್ಷ ಬೇಕು. ತಾಳ್ಮೆ ತಗೊಂಡು ಇರಬೇಕು, ಇದು ಮೇನ್ ಇಂಪಾರ್ಟೆಂಟು. ಕೆಲವರಂತೂ ನನಗೆ ಸುಮಾರು ಜನ ಗೊತ್ತಿರೋರು ಆಗ ಫಸ್ಟ್ ಹೊಸ್ದಾಗಿ ಅಪ್ಲಿಕೇಶನ್ ಹಾಕಿದಾಗ ತಲೆ ತಿಂದ್ರು ತಿಂದ್ರು ಅಪ್ಪ, ನನಗೆ ತಲೆ ಕೆಟ್ಟಬಿಟ್ಟು ನಾನು ಸುಮ್ಮನೆ ಸೈಲೆಂಟ್ ಆಗಿದ್ದೆ, ಅವರು ನಮ್ಗೆ ತಲೆ ತಿಂದ್ರು. ಆಯ್ತಾ ಆಯ್ತಾ ಆಯ್ತಾ. ಇನ್ ಕೆಲವರಂತೂ ಅಪ್ಲಿಕೇಶನ್ ಹಾಕಿದೀವಿ ಸರ್, 15 ದಿನ ಆಯ್ತು ಸರ್, ಅಪ್ಲಿಕೇಶನ್ ಹಾಕಿದ್ದೀನಿ ಸರ್, 20 ದಿನ ಆಯ್ತು. ನಾನು ಅಪ್ಪ ಪುಣ್ಯಾತ್ಮ, ಸುಮ್ಮನೆ ಒಂದು ಸ್ವಲ್ಪ ಟೈಮ್ ಕೊಡಿ, ಸ್ವಲ್ಪ ಟೈಮ್ ಕೊಡಿ. ಅದು ಸಿಸ್ಟಮ್, ಅದು ಮನ್ಸಲ್ಲ, ಅದು ಸಿಸ್ಟಮ್ ಸ್ವಲ್ಪ ತಗೊಳುತ್ತೆ ಆಟೋಮೆಟಿಕ್ ಆಗಿ. ತಗೊಳ್ಳೋವರೆಗೂ ಸ್ವಲ್ಪ ನೀವು ತಾಳ್ಮೆಯಿಂದ ಇರಿ. ಇವ್ರು ಏನು ಅಂದ್ರೆ ನಾವು ಅರ್ಜಿ ಹಾಕ್ಬಿಟ್ಟಿದೀವಿ, ನಮ್ಗೆ ಸಿಗುತ್ತೋ ಇಲ್ವೋ, ಸಿಗುತ್ತೋ ಇಲ್ವೋ, ಸಿಗುತ್ತೋ ಡೌಟ್, ಯಾವುದೇ ಡೌಟ್ ಬೇಡ, ನಿಮ್ಗೆ ಸಿಕ್ಕೇ ಸಿಗುತ್ತೆ. ಯಾರು ಅರ್ಜಿ ಹಾಕಿ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಅಷ್ಟು ಮನೆಗಳಿದ್ದಾವೆ, ಅಷ್ಟು ಸಾವಿರ ಮನೆಗಳಿದ್ದಾವೆ. ಆಮೇಲೆ ಕೆಲವರು ಲಾಸ್ಟ್ ಡೇಟ್ ಯಾವಾಗ ಅಂತ ಕೇಳ್ತಾರೆ. ಲಾಸ್ಟ್ ಡೇಟ್ ಇದಕ್ಕೆ ಯಾವುದೇ ಕಾರಣಕ್ಕೂ ಲಾಸ್ಟ್ ಡೇಟ್ ಇಲ್ಲ. ಏನಕ್ಕೆ ಲಾಸ್ಟ್ ಡೇಟ್ ಇಲ್ಲ ಅಂತಂದ್ರೆ ಇದು 1 ವರ್ಷ 2 ವರ್ಷಕ್ಕೆ ಮುಗಿಯುವಂತ ಪ್ರಾಜೆಕ್ಟ್ ಅಲ್ಲ. ಇಲ್ಲ ಅಂದ್ರೂ ಒಂದು 20-25 ವರ್ಷಕ್ಕಂಟ ರನ್ನಿಂಗ್ ಆಗುತ್ತೆ ಇದು ಪ್ರಾಜೆಕ್ಟ್. ನನ್ನ ಪ್ರಕಾರ, ನಾನು ಗೆಸ್ ಮಾಡಿರೋ ಪ್ರಕಾರ ಒಂದು 20-25 ವರ್ಷ ನಾನು ರನ್ನಿಂಗ್ ಆಗುತ್ತೆ. ಅಂದ್ರೆ ಒಂದು 5 ಸರ್ಕಾರಗಳು ಬಂದು ಹೋಗ್ಬೇಕು, ಅಲ್ಲಿವರೆಗೂ ಕೂಡ ಈ ಪ್ರಾಜೆಕ್ಟ್ ರನ್ನಿಂಗಲ್ಲೇ ಇರುತ್ತೆ. ಯಾಕೆಂದ್ರೆ ಈಗ ನಾನು ಹಾಕಿರೋ ಪ್ರಕಾರ ನನಗಿಂತ ಮುಂದೆ ಹಾಕಿರೋರ್ಗೆ ಈಗ ಕೊಟ್ಟಿದ್ದಾರೆ. ಈಗ ಅವ್ರು ಹಾಕಿ ಇಲ್ಲ ಅಂದ್ರೂ 5 ವರ್ಷ ಆಗಿದೆ. ರೀಸೆಂಟಾಗಿ ನಾನು ಬೇರೆಯವರ ಯೂಟ್ಯೂಬ್ ಚಾನಲ್ ಒಂದು ವಿಡಿಯೋ ನೋಡಿದೆ, ಅವರು ಹೋಗಿ ಅಲ್ಲೇ ಹಾಕಿದ್ರೆ ಕುಕ್ನಳ್ಳಿ, ಅದೇ ನಾ ತಗೊಂಡಿರೋ ಹತ್ರನೇ ಇದೆ ಅದು ಕುಕ್ನಳ್ಳಿ ಅಂತ. ಅಲ್ಲಿ ಪಾಪ ಹೋಗಿ ಕೇಳಿದ್ರು, ಅವ್ರು ಓಪನ್ ದಿನನೇ ಹೋಗಿದ್ರು ಯಾರೋ ಒಬ್ರು ಯೂಟ್ಯೂಬರು. ಅವರು ಕೇಳಿದ್ರು, ಅವ್ರು ಹೇಳಿದ ಪ್ರಕಾರ 2020ರಲ್ಲಿ ಅರ್ಜಿ ಸಲ್ಲಿಸಿರೋದು. ಅಂದ್ರೆ ಕರೋನಾ ಏನ್ ಬಂತು, ಆ ಕರೋನಾ ಟೈಮ್ನಲ್ಲೇ ಅವ್ರು ಅರ್ಜಿ ಹಾಕಿದ್ದಾರೆ. ಅವಾಗ ಅರ್ಜಿ ಹಾಕಿರೋದಕ್ಕೆ ಇವಾಗ ಅವ್ರಿಗೆ ಮನೆ ಸಿಕ್ಕಿದೆ. ಈಗ ಅವರು ಎಲ್ಲ ಕಟ್ಟಿ ರಿಜಿಸ್ಟರ್ ಮಾಡ್ಕೊಂಡು ಈಗ ಮನೆ ಓಪನ್ ಮಾಡ್ಕೊಂಡು ಹೋಗಿದ್ದಾರೆ. ಅಲ್ಲಿಗೆ 5 ವರ್ಷ ಆಗಿದೆ. ಅವ ಅಪ್ಪ ಒಬ್ಬನೇ ಒಬ್ಬ ಮನೆ ತಗೊಳ್ಳೋದಕ್ಕೆ 5 ವರ್ಷ ಟೈಮ್ ತಗೊಂಡಿದ್ದಾನೆ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ನಿಮ್ಗೆ ಎಷ್ಟು ವರ್ಷ ಆಗ್ಬೋದು ಈಗ ಹಾಕಿದ್ರೆ ನೀವು. ನಾನು ಹಾಕೆ ಇಲ್ಲ ಅಂದ್ರೂ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳೋದಾದ್ರೆ, ನಾನು ಹಾಕಿದಾಗ ಇವಾಗ 2025 ಅಲ್ವಾ, ನಾನು ಹಾಕಿ 3 ವರ್ಷ ಆಯ್ತು ಇವಾಗ. ನಂಬ್ತೀರಾ ನೀವು? 3 ವರ್ಷ, ಸತತವಾಗಿ 3 ವರ್ಷ ಆಗಿದೆ. 2025 ಇದು 25, 24, 23, 22, 21ರಲ್ಲಿ ನಾನು ಹಾಕಿರೋದು. 2021 ನಾನು ಒಂದು ಮನೆಗೆ ಲೀಸ್ಗೆ ಅಂತ ಹೋದೆ. ನಾನು ಹೆಂಗೆ ನಿಖರವಾಗಿ ಹೇಳ್ತಿದ್ದೀನಿ ಅಂದ್ರೆ, ಒಂದು ಮನೆಗೆ ಲೀಸ್ಗೆ ಹೋದೆ. ಈಗಿರೋ ಮನೆಗೆ ಲೀಸ್ಗೆ ಹೋದೆ. ಅವರು 2 ವರ್ಷ ಲೀಸ್ಗೆ ಬರ್ಕೊಟ್ರು. ಆ ಮನೆಗೆ ಹೋದ ಒಂದು ತಿಂಗಳಿಗೆನೆ ನಾನು ಅರ್ಜಿ ಹಾಕಿದ್ದು. ಆ ಮನೆಗೆ ಏನು ಹೋದೆ ನಾನು, ಅದು ಹೋದ ಒಂದು ತಿಂಗಳಿಗೆನೆ ನಾನು ಮನೆಗೆ ಅರ್ಜಿನ ಸಲ್ಲಿಸಿದೆ. ಅರ್ಜಿನ ಸಲ್ಲಿಸಿ ಇವಾಗ ಆ ಮನೆದು 2 ವರ್ಷ ಬರ್ಕೊಟ್ಟಿದ್ರು ಅವರು. ಆ 2 ವರ್ಷದ್ದು ಲೀಸ್ ಅಗ್ರಿಮೆಂಟ್ ಮುಗಿದು ಈಗ 1 ವರ್ಷದಿಂದ ನಾನು ಬಾಡಿಗೆ ಕಟ್ತಿದ್ದೀನಿ ಆಲ್ರೆಡಿ. ಈಗ ನೆಕ್ಸ್ಟ್ ತಿಂಗಳು ಜನವರಿ ಬಂತು ಅಂತಂದ್ರೆ 1 ವರ್ಷ ಆಯ್ತು ನಾನು ಬಾಡಿಗೆ ಕಟ್ಟಕ್ಕೆ ಶುರು ಮಾಡಿ. ಅಲ್ಲಿಗೆ ಅದೊಂದು ವರ್ಷ ಬಾಡಿಗೆ ಕಟ್ಟಿದ್ದೀನಿ, 2 ವರ್ಷ ಲೀಸಲ್ಲಿದ್ದೀನಿ. ಅಲ್ಲಿಗೆ ಟೋಟಲ್ 3 ವರ್ಷ. 3 ವರ್ಷದಿಂದ ನಾನು ಸತತವಾಗಿ ಲೀಸು ಮತ್ತೆ ಬಾಡಿಗೆಲಿ ಬರ್ತಾ ಇದ್ದೀನಿ ಅದೇ ಮನೆಯಿಂದ. ಹಾಗಾಗಿ ನನಗೆ ಅಪ್ಲಿಕೇಶನ್ ಹಾಕಿದ್ದ ದಿನಾನೂ ಗೊತ್ತಾಯ್ತು. ಹಾಗಾಗಿ 3 ವರ್ಷದಿಂದ ನಾನು ಅಪ್ಲಿಕೇಶನ್ ಹಾಕಿ ಕೂತಿದ್ದೀನಿ ಸೈಲೆಂಟ್ ಆಗಿ. ಅವರು ತಗೊಂಡಿರೋರಿಗೆ ಆಲ್ರೆಡಿ ಅವರು 5 ವರ್ಷ ಆಗಿತ್ತು ಅಂದ್ರೆ ನನಗೂ ಇನ್ನೂ 2 ವರ್ಷ ಟೈಮ್ ತಗೊಳುತ್ತೆ ಮನೆ ಕೊಡ್ಬೇಕು ಅವರು ಅಂದ್ರೆ 100%.
ಇನ್ನೂ 2 ವರ್ಷ, ಈಗ 2025 ಮುಗಿತಾ ಬಂತು, 26 27ಕ್ಕೆ ನನಗೆ ಮನೆ ಕೊಡ್ತಾರೆ ಅವರು. 100% 27ಕ್ಕೆ ಮನೆ ಕೊಡೋದು ಅವರು, ನಾನೇ ಹೇಳ್ತಾ ಇದ್ದೀನಿ. ಬಟ್ ನಮ್ಮ ಮನೇಲಿ ನಮ್ಮ ತಾಯಿಗೆ ಹೇಳಿಲ್ಲ, ಅವರು ಎಲ್ಲಿ ಕೊಡ್ತಾರೆ, ಇನ್ನು 6 ತಿಂಗಳು ಕೊಡ್ತಾರೆ ಅಂತಾರೆ. ಕೊಡಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ. ನಾನೇ ಹೋಗಿ ಮನೇಲೂ ನೋಡ್ಕೊಂಡ್ ಬಂದಿದ್ದೀನಿ, ಇನ್ನೂ ಅಲ್ಲಿ ಕರೆಕ್ಟಾಗಿ ಇದೇ ನಡೆದಿಲ್ಲ, ಅಂದ್ರೆ ಮನೆನೇ ಕಟ್ತಾ ಇಲ್ಲ. ಅಂದ್ರೆ ನಿಧಾನ, ತುಂಬಾ ನಿಧಾನ. ಯಾಕೆಂದ್ರೆ ಇದು ಗೌರ್ಮೆಂಟ್ ಅಪಾರ್ಟ್ಮೆಂಟ್ ಆಗಿರೋದ್ರಿಂದ ತುಂಬಾ ನಿಧಾನವಾಗಿ ಮನೆಗಳನ್ನ ಕಟ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ನಿಧಾನ ಆಗುತ್ತೆ. ಬಟ್ ನಿಧಾನ ಆದ್ರೂ ಪರವಾಗಿಲ್ಲ, ನೀವು ಅಪ್ಲಿಕೇಶನ್ ಹಾಕಿ ಆರಾಮಾಗಿ ಮನೆನ ತಗೋಬೋದು, ಏನು ತೊಂದರೆ ಇಲ್ಲ. 1 BHK ತಗೊಂಡ್ರೆ 15 ಲಕ್ಷ, 2 BHK ತಗೊಂಡ್ರೆ ಇವಾಗ ಅರ್ಜಿ ಮುಖಾಂತರ ತಗೋತಾ ಇದ್ದಾರೆ. ನೀವು ಆರಾಮಾಗಿ ಅರ್ಜಿ ಹಾಕಿ ತಗೋಬೋದು, ಏನು ವರ್ತೆ ಅದು. ಅವ್ರೇನು ಕೊಡ್ತಾ ಇದ್ದಾರೆ ಮನೆನ, ಅದು ವರ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಿಮ್ಮ ಬೆಂಗಳೂರಲ್ಲಿ ಬೇರೆ ಕಡೆ ನೀವೇನಾದ್ರು ಅಪಾರ್ಟ್ಮೆಂಟಲ್ಲಿ ತಗೋತೀನಿ ಅಂತಂದರೆ 1 BHK ಇಲ್ಲ ಅಂತಂದ್ರೂ 15ರಿಂದ 20 ಲಕ್ಷ ರೂಪಾಯಿ ತಗೋತಾರೆ ಬರೀ 1 BHKಗೆ. ಇದ್ರೊಳಗೆ ಹೋದ್ರೆ, ಬೇರೆ ಬೇರೆ ಅಪಾರ್ಟ್ಮೆಂಟ್ಗಳಿಗೆ ಹೋದ್ರೆ 1 BHKನೆ 15ರಿಂದ 20 ಲಕ್ಷ ತಗೋತಾರೆ. 2 BHKಗೆ ಹೋಯ್ತು ಅಂತಂದ್ರೆ 30 ಲಕ್ಷ, 35 ಲಕ್ಷ ಅಷ್ಟು ತಗೋತಾರೆ. ಹಾಗಾಗಿ ಗೌರ್ಮೆಂಟ್ ಅವ್ರು ಕೊಡ್ತಾ ಇರೋದು ಸ್ವಲ್ಪ ದೂರ ಆಗ್ಬೋದೇನೋ, ಬಟ್ ಮುಂದೆ ಅದು ಅಭಿವೃದ್ಧಿ ಹೊಂದುವಂತ ಜಾಗಗಳೇ ಅವ್ರು ಕೊಟ್ಟಿರೋದು. ಏನು ಅಂತ ಕಳಪೆ ಜಾಗಗಳೇನು ಕೊಟ್ಟಿಲ್ಲ. ನೀವೇ ನೋಡಿದ್ರೆ ಗೊತ್ತಾಗುತ್ತೆ. ನೀವು ಕೆಲವೊಂದು ವಿಡಿಯೋಗಳು ನೋಡಿ, ನನ್ನ ಯೂಟ್ಯೂಬ್ ಚಾನಲ್ ಇದೆ, ಬೇರೆ ಯೂಟ್ಯೂಬ್ ಚಾನಲಲ್ಲೂ ಹಾಕಿದ್ದಾರೆ. ಆ ಜಾಗಗಳು ನೋಡಿದ್ರೆ ಮುಂದೆ ಅದು ಪೂರ್ತಿ ಡೆವಲಪ್ಮೆಂಟ್ ಆಗೋ ಏರಿಯಾನೇ. ಹಾಗಾಗಿ ನೀವು 1 BHK ಆಗ್ಬೋದು, 2 BHK ಆಗ್ಬೋದು, ಎರಡೂ ಕೂಡ ಆರಾಮಾಗಿ ನೀವು ತಗೊಳ್ಬೋದು. ಅವ್ರು ಕೊಡ್ತಾ ಇರೋ ರೇಟ್ಗೆ ಆರಾಮಾಗಿ ತಗೋಬೋದು, ಏನು ತೊಂದರೆ ಇಲ್ಲ. ಹಾಗಾಗಿ ನಿಮ್ಗೆ ಏನಾದ್ರು ಇತ್ತು ಅಂತಂದರೆ ಹೋಗಿ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಅಪ್ಲಿಕೇಶನ್ ಹಾಕಿ ಹೊಸ್ದಾಗಿ ಮನೆಗಳನ್ನ ತಗೊಳ್ಳಿ ಅಂತ ಹೇಳ್ತಾ, ಹಾಗೆ ಮುಂದೆ ಏನಾದ್ರು ಅಪ್ಡೇಟ್ ಬೇಕು ಅಂದರೆ ಹಾಗೆ ನನ್ನ Malavalli Manja YouTube channel subscribe ಮಾಡ್ಕೊಂಡು ವೀಡಿಯೋಗಳನ್ನ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.